ಕಲಬುರಗಿ ಹೈಕೋರ್ಟ್ ಆವರಣದಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರದರ್ಶನವನ್ನು ಆಪರೇಷನ್ ಅಭ್ಯಾಸ್ ನಾಗರಿಕ ರಕ್ಷಣಾ ಕಾರ್ಯಾಚರಣೆಯ ಅಂಗವಾಗಿ ಆಯೋಜನೆ ಮಾಡಲಾಗಿತ್ತು. ಬಾಂಬ್ ಬ್ಲಾಸ್ಟ್ ಸೃಷ್ಟಿಸಿ ನಂತರ ರಕ್ಷಣಾ ಅಣುಕು ಪ್ರದರ್ಶನ ಮಾಡಿದ ಅಗ್ನಿಶಾಮಕ, ಆರೋಗ್ಯ ಇಲಾಖೆ, ಪೊಲೀಸ್ ಸಿಬ್ಬಂದಿ. ಹೈಕೋರ್ಟ್ನಲ್ಲಿ ಡ್ರೋನ್ ಮೂಲಕ ಬಾಂಬ್ ಹಾಕಿರುವುದನ್ನು ಸೈರನ್ ಸೌಂಡ್ ಮಾಡುವುದು. ಗಾಬರಿಯಿಂದ ನ್ಯಾಯಾಧೀಶರು, ವಕೀಲರು, ಸಿಬ್ಬಂದಿ, ಕಕ್ಷಿದಾರರು ಕಚೇರಿಯಿಂದ ಓಡಿಬರುವ ದೃಶ್ಯ. ಸ್ಥಳಕ್ಕೆ ಆಗಮಿಸಿದ ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿಯಿಂದ ಆವರಣ ತಪಾಸಣೆ. ಪತ್ತೆಯಾದ ಒಂದು ಬಾಂಬ್ ನಿಷ್ಕ್ರಿಯಗೊಳಿಸುವ ಸಿಬ್ಬಂದಿ. ಹೈಕೋರ್ಟ್ ಆವರಣ ಮತ್ತು ಕಟ್ಟಡ ಸುತ್ತುವರಿದ ಸಿಐಎಸ್ಎಫ್ ಸಿಬ್ಬಂದಿ. ಕಟ್ಟಡದಲ್ಲಿ ಉಗ್ರರು ಯಾರಾದರೂ ಅಡಗಿದ್ದಾರೆಯೇ, ಒತ್ತೆಯಾಳು ಇರಿಸಲಾಗಿದೆಯೇ, ಗಾಯಾಳುಗಳು ಸಿಲುಕಿರುವವರೇ ಎಂದು ತಪಾಸಣೆ ಅಣುಕು ಪ್ರದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹೈಕೋರ್ಟ್ನ ನ್ಯಾಯಮೂರ್ತಿ ಹಾಗೂ ಜಿಲ್ಲಾಧಿಕಾರಿ ಸೇರಿ ಅನೇಕ ಹಿರಿಯ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ಜನರು ಉಪಸ್ಥಿತರಿದ್ದರು.
ಜೋರಾಗಿ ಚಪ್ಪಾಳೆ ತಟ್ಟಿ. ಇಲ್ಲಿ ಡಿ ಸ್ಕ್ವಾಡ್ ಟೀಮ್ ನೋಡಿ, ಇಲ್ಲಿ ಹೊರಗಡೆ ಇಲ್ಲಿ ಯಾರಾದ್ರೂ ಬರ್ದ ಹಾಗೆ ಇಲ್ಲಿ ಹೊರಗಡೆ ಇಲ್ಲಿ ಎಲ್ಲರೂ ಪ್ರೊಟೆಕ್ಷನ್ ತೆಗೆದುಕೊಳ್ತಾ ಇದ್ದಾರೆ. ಹೊರಗಡೆ ಆರು ಜನ ಹೋಗಿ ಏನು ಹೊರಗಡೆ ಇರ್ತಕ್ಕಂಥ ಭಯೋತ್ಪಾದಕರು ಯಾರಾದ್ರೂ ಇದ್ದಾರೆ, ಸರ್ಚ್ ಮಾಡ್ಲಿಕ್ಕೆ ಒಳಗಡೆ ಹೋಗ್ತಾ ಇದ್ದಾರೆ. ಈ ಕಾರ್ಯ, ಈ ಅಣುಕು ಪ್ರದರ್ಶನದ ಉದ್ದೇಶವೇ ಇಷ್ಟು. ಬೇರೆ ಬೇರೆ ವಿಭಾಗಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಎಲ್ಲವೂ ಒಂದಾಗಿ ಈ ರೀತಿಯ ಏನ್ ಡಿಸಾಸ್ಟರ್ ಇರ್ತದೆ, ಎಮರ್ಜೆನ್ಸಿ ಇರ್ತದೆ, ಎಲ್ಲರೂ ಒಂದಾಗಿ ನಮ್ಮ ಈ ನಾಗರಿಕರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವರು ಪೂರ್ತಿಯಾಗಿ ಬೆಂಕಿಯನ್ನು ನಂದಿಸ್ತಾ ಇದ್ದಾರೆ. ಸರ್ಚ್ ಆಪರೇಷನ್ ಹೋಗ್ತಾರೆ, ರೆಸ್ಕ್ಯೂ ಆಪರೇಷನ್. ಇನ್ನೊಂದು ಟೀಮು ಒಳಗಡೆ ಇರ್ತಕ್ಕಂಥ ಗಾಯಾಳುಗಳನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ರೆಸ್ಕ್ಯೂ ಟೀಮ್ನವರು ಒಳಗಡೆ ಹೋಗ್ತಾ ಇದ್ದಾರೆ. ಒಳಗಡೆ ಗಾಯಾಳುಗಳಿರ್ತಾರೆ. ಈ ಗಾಯಾಳುಗಳಲ್ಲಿ ಇಲ್ಲಿ ಫೈರ್ ಬ್ರಿಗೇಡ್ನವರಾಗ್ಲಿ, ಮೆಡಿಕಲ್ ಅತಿ ಸೀರಿಯಸ್ ಆಗಿರ್ತಾರೆ. ವೆರಿ ಅರ್ಜೆಂಟ್, ಅವರನ್ನ ಇಮಿಡಿಯೇಟ್ ಆಗಿ SDRF team ಬಂದಿದ್ದಾರೆ. ಅವರು ಒಳಗಡೆ ಹೋಗಿ ಅಲ್ಲಿ ಇರ್ತಕ್ಕಂಥ ಅಡೆತಡೆಗಳೇನಿದ್ದಾವೆ, ಅಲ್ಲಿ ಏನು ಕಂಬ ಬಿದ್ದಿರ್ಬೋದು, ಮೆಡಿಕಲ್ ಟೀಮ್ ಬರ್ತಾ ಇದೆ. ಮೆಡಿಕಲ್ ಟೀಮ್ ಬಂದು ಅಲ್ಲಿ ಆದಷ್ಟು ಫಸ್ಟ್ ಏಡ್ಗಳನ್ನು ಕೊಡ್ತಾ ಇಮಿಡಿಯೇಟ್ ಪರಿಹಾರವನ್ನು ಮಾಡ್ತಾರೆ. ನಮ್ಮ ನಾಲ್ಕು ರೀತಿಯ ಟೀಮ್ಗಳಿದೆ.
ಈ ಮಾಕ್ ಡ್ರಿಲ್ನ ಒಂದು ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೌರವಾನ್ವಿತ ನ್ಯಾಯಮೂರ್ತಿ PS Indresh ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಜಿಲ್ಲಾಡಳಿತದ ಎಲ್ಲ ಅಧಿಕಾರಿ ವರ್ಗದವರಿಗೂ, ಜಿಲ್ಲಾಧಿಕಾರಿಗಳಿಂದ ಹಿಡಿದು ಪೊಲೀಸ್ ಕಮಿಷನರ್, SP, ಉಳಿದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಉಪಾಧ್ಯಕ್ಷರಾದಂಥ ಅನಂತ್ ಜಾಗೀರ್ದಾರ್ ಅವರಿಗೂ ಈ ಒಂದು.
Mendu news network, ಸತ್ಯದ ಕನ್ನಡಿ.